ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮಾರಿಹರಾಯ ತ್ರಿಗುಣಾತ್ಮನೇ ಸರ್ವಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಶ್ರೀ ಸ್ವಾಮಿ ಸಮರ್ಥ ಆದೇಶ್. ಶ್ರೀ ಸ್ವಾಮಿ ಸಮರ್ಥ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಮಾಡುವ ಸಂತೋಷ್ ಪತಂಗೆ ನಮಸ್ಕಾರಗಳು. ವೀಕ್ಷಕರೇ, ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಕಟಣೆ. ನಮ್ಮ ಆತ್ಮೀಯರೊಬ್ಬರು ಆಕಸ್ಮಿಕವಾಗಿ ಅವರಿಗೆ ಸ್ವಾಮಿ ಸಮರ್ಥರ ಪಾದುಕೆ ಮತ್ತು ವಿಗ್ರಹವನ್ನು ಹುಬ್ಬಳ್ಳಿಯವರ ಒಂದು ಸ್ವಗೃಹಕ್ಕೆ ಕರೆಸಿಕೊಳ್ಳಬೇಕೆಂಬ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಈ ಕಾರ್ಯಕ್ರಮ 28ನೇ ತಾರೀಕು, ಅಂದರೆ 28/1/2025, ಅಂದರೆ ಮಂಗಳವಾರದ ದಿವಸ, ನಾಳೆನೇ ಈ ಕಾರ್ಯಕ್ರಮ. ಸೊ ಅಲ್ಲಿ ಜಾಸ್ತಿ ಹೊತ್ತು ಇರಲ್ಲ, ಒಂದು 6 ಗಂಟೆಯಿಂದ, ಒಂದು ಸಾಯಂಕಾಲ 6 ಗಂಟೆಯಿಂದ ಒಂದು 8 ಗಂಟೆವರೆಗೂ ನಾವು ಅವರ ಮನೆಯಲ್ಲಿ ಇರ್ತೀವಿ. ಸೊ ಏರಿಯಾ ಯಾವುದು ಅಂತ ಇನ್ನೂ ನಮಗೆ ಕನ್ಫರ್ಮೇಷನ್ ಆಗಿಲ್ಲ. ಹುಬ್ಬಳ್ಳಿಯಲ್ಲೇ ಅಂತ ಫೈನಲ್ ಆಗಿದೆ. ಸೊ ತಾವು ಯಾರ್ಯಾರು ಬಂದು ಸ್ವಾಮಿಯ ಪಾದುಕೆ ಮತ್ತು ಸ್ವಾಮಿ ಸಮರ್ಥರ ವಿಗ್ರಹದ ದರ್ಶನ ಮಾಡಬೇಕು ಅನ್ನೋ ಇಚ್ಛೆ ಉಳ್ಳವರು ನಾಳೆಯ ದಿನ ಹುಬ್ಬಳ್ಳಿಗೆ ಬರ್ಬೋದು. ಮತ್ತು ಸೊ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಒಂದು ಸ್ವಾಮಿಯ ಒಂದು ಆಶೀರ್ವಾದದಗೋಸ್ಕರ ಈ ಒಂದು ಅನೌನ್ಸ್ಮೆಂಟ್ನ ಹೊರಡಿಸ್ತಾ ಇದ್ದೀವಿ. ಯಾರ್ಯಾರು ಬರ್ತೀರೋ ಅವರು ಮುಂಚಿತವಾಗಿ ಫೋನ್ ಮಾಡಿಕೊಂಡು ಅಡ್ರೆಸ್ಸನ್ನು ತಿಳ್ಕೊಂಡು ಬರಬೇಕಾಗತ್ತೆ. ಸೊ ಇವತ್ತಿನ ಒಂದು ಎಮರ್ಜೆನ್ಸಿ ಅನೌನ್ಸ್ಮೆಂಟ್ ಇದು. ಹುಬ್ಬಳ್ಳಿಯಲ್ಲಿ ಇರ್ತಕ್ಕಂಥ, ಹುಬ್ಬಳ್ಳಿಯ ಸುತ್ತಮುತ್ತಲೂ ಇರತಕ್ಕಂಥ ಭಕ್ತಾದಿಗಳು ಇದರ ಒಂದು ಉಪಯೋಗವನ್ನು ಪಡೆದುಕೊಳ್ಬೇಕು. ಮತ್ತು ಯಾರ್ಯಾರು ನೀವು ಬರ್ತೀರೋ ಇವತ್ತೇ ನನಗೆ ಫೋನ್ ಮಾಡಿ ಹೇಳಬೇಕು. ಸೊ ಯಾಕಂದರೆ ಜಾಗ ಅಲ್ಲಿ ಕಡಿಮೆ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಸೊ ಬರೋರು ನೀವು ಸ್ಕ್ರೋಲೋ ಮೇಲೆ ನನ್ನ ಒಂದು ಫೋನ್ ನಂಬರ್ ಬರ್ತಾಯಿದೆ. ಸೊ ಫೋನ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.